Kannada Koralu Chandrayaan ಮೂರು ಮತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಕನ್ನಡ ಪ್ರಬಂಧ ಅಥವಾ ಭಾಷಣ. ಭಾರತವು ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ವಿಶ್ವಕ್ಕೆ ಮಾದರಿಯಾಗಿರುವ ಅನೇಕ ಸಾಧನೆಗಳನ್ನು ಮಾಡಿದೆ. ಅದರಲ್ಲೂ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆ ಇಸ್ರೋ ಸಾಧಿಸಿರುವ ಮೈಲುಗಲ್ಲುಗಳು ದೇಶದ ಹೆಮ್ಮೆ. chandrayan ಮೂರು ಯೋಜನೆ ಆ ಸಾಧನೆಗಳಲ್ಲಿಯೇ ಪ್ರಮುಖವಾದದ್ದು. ಇದರ ಯಶಸ್ಸನ್ನು ಸಂಭ್ರಮಿಸಲು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಆಗಸ್ಟ್ ಇಪ್ಪತ್ತ ಮೂರರಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಘೋಷಿಸಲಾಯಿತು. chandrayan ಮೂರು ಯಾತ್ರೆ ಇದು ಭಾರತದ ಮೂರನೇ chandrayan ಯೋಜನೆ. chandrayan ಒಂದು ಎರಡು ಸಾವಿರದ ಎಂಟು ಚಂದ್ರನ ಮೇಲ್ಮೈಯಲ್ಲಿ ನೀರಿನ ಅಸ್ತಿತ್ವವನ್ನು ಪತ್ತೆ ಹಚ್ಚಿ ಇತಿಹಾಸ ನಿರ್ಮಿಸಿತು. chandrayan ಎರಡು ಎರಡು ಸಾವಿರದ ಹತ್ತೊಂಬತ್ತು ಅತಿ ಸಮೀಪಕ್ಕೆ ಹೋಗಿ ಲ್ಯಾಂಡರ್ ಇಳಿಸುವಾಗ ತಾಂತ್ರಿಕ ಸಮಸ್ಯೆಯಿಂದ ಪೂರ್ಣ ಯಶಸ್ಸು ಕಂಡಿರಲಿಲ್ಲ. ಆದರೆ ಅದರಿಂದ ಪಡೆದ ಪಾಠಗಳನ್ನು ಬಳಸಿಕೊಂಡು ಇಸ್ರೋ chandrayan ಮೂರನ್ನು ರೂಪಿಸಿತು. ಎರಡು ಸಾವಿರದ ಇಪ್ಪತ್ತ ಮೂರು ಜುಲೈ ಹದಿನಾಲ್ಕರಂದು chandrayan ಮೂರನ್ನು ಶ್ರೀಹರಿಕೋಟಾದಿಂದ ಉಡಾಯಿಸಲಾಯಿತು. ಸುಮಾರು ನಲವತ್ತು ದಿನಗಳ ಪ್ರಯಾಣದ ಬಳಿಕ ಎರಡು ಸಾವಿರದ ಇಪ್ಪತ್ತ ಮೂರು ಆಗಸ್ಟ್ ಇಪ್ಪತ್ತ ಮೂರರಂದು ವಿಕ್ರಮ್ ಲ್ಯಾಂಡರ್ ಯಶಸ್ವಿಯಾಗಿ ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಮೃದುವಾಗಿ ಇಳಿಯಿತು. ಇದರಿಂದ ಭಾರತವು ರಷ್ಯಾ, ಅಮೆರಿಕ, ಚೀನಾ ನಂತರ ಚಂದ್ರನ ಮೇಲೆ ಲ್ಯಾಂಡರ್ ಇಳಿಸಿದ ನಾಲ್ಕನೇ ದೇಶವಾಯಿತು. ಜೊತೆಗೆ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿದ ಪ್ರಥಮ ರಾಷ್ಟ್ರ ಎಂಬ ಗೌರವವನ್ನು ಪಡೆಯಿತು. ಇದರಲ್ಲಿ ಇದ್ದ ಪ್ರಜ್ಞಾನ ರೋವರ್ ಚಂದ್ರನ ಮೇಲ್ಮೈಯನ್ನು ಪರಿಶೀಲಿಸಿ ಭೂಗರ್ಭದ ರಚನೆ, ಖನಿಜ ಸಂಪತ್ತು ಮತ್ತು ತಾಪಮಾನದ ಕುರಿತು ಮಾಹಿತಿಗಳನ್ನು ಸಂಗ್ರಹಿಸಿತು. ಇವು ಮುಂದಿನ ಮಾನವ ಮಿಷನ್ಗಳಿಗೆ ದಾರಿ ತೋರಿಸಬಲ್ಲವು. chandrayan ಮೂರು ಸಾಧನೆಯ ಮಹತ್ವ: ಒಂದು, ಭಾರತದ ವೈಜ್ಞಾನಿಕ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸಿತು. ಎರಡು, ವಿಜ್ಞಾನ ತಂತ್ರಜ್ಞಾನದಲ್ಲಿ ಸ್ವಾವಲಂಬಿ ರಾಷ್ಟ್ರವಾಗಿ ಹೊರಹೊಮ್ಮಲು ಸಹಾಯ ಮಾಡಿತು. ಮೂರು, ವಿದ್ಯಾರ್ಥಿಗಳು ಮತ್ತು ಯುವ ವಿಜ್ಞಾನಿಗಳಿಗೆ ಸಂಶೋಧನಾ ಪ್ರೇರಣೆ ನೀಡಿತು. ನಾಲ್ಕು, ಚಂದ್ರನ ಅಧ್ಯಯನದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸಿತು. ರಾಷ್ಟ್ರೀಯ ಬಾಹ್ಯಾಕಾಶ ದಿನ. chandrayan ಮೂರು ಯಶಸ್ಸು ಭಾರತದ ಇತಿಹಾಸದಲ್ಲಿ ಸ್ವರ್ಣಮಯ ಕ್ಷಣ. ಆದ್ದರಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಇಪ್ಪತ್ತ್ಮೂರರಂದು ದೆಹಲಿ ವಿಜ್ಞಾನ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆ ದಿನವನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನವೆಂದು ಘೋಷಿಸಿದರು. ಇದರ ಉದ್ದೇಶ ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶ ಸಂಶೋಧನೆಗೆ ಆಸಕ್ತಿ ಹುಟ್ಟಿಸುವುದು, ಭಾರತದ ವಿಜ್ಞಾನಿಗಳನ್ನು ಸ್ಮರಿಸುವುದು ಮತ್ತು ಮುಂದಿನ ತಲೆಮಾರಿಗೆ ಸಂಶೋಧನಾ ಮನೋಭಾವ ಬೆಳೆಸುವುದು.
ಈ ದಿನವನ್ನು ಪ್ರತಿ ವರ್ಷ ಶಾಲೆ ಕಾಲೇಜುಗಳಲ್ಲಿ ವೈಜ್ಞಾನಿಕ ಪ್ರದರ್ಶನಗಳು, ವಿಚಾರ ಸಂಕಿರಣಗಳು ಮತ್ತು ಪ್ರೇರಣಾದಾಯಕ ಕಾರ್ಯಕ್ರಮಗಳ ಮೂಲಕ ಆಚರಿಸಲಾಗುತ್ತದೆ. ಇದರಿಂದ ಭಾರತೀಯ ಯುವಜನತೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ದೊಡ್ಡ ಕನಸು ಕಾಣುವಂತೆ ಪ್ರೇರೇಪಿತರಾಗುತ್ತಾರೆ. ಸಾರಾಂಶ: ಚಂದ್ರಯಾನ ಮೂರು ಕೇವಲ ಒಂದು ಬಾಹ್ಯಾಕಾಶ ಮಿಷನ್ ಅಲ್ಲ. ಅದು ಭಾರತದ ಕನಸು, ಪರಿಶ್ರಮ ಮತ್ತು ಆತ್ಮವಿಶ್ವಾಸದ ಪ್ರತೀಕ. ಅದರ ಯಶಸ್ಸು ನಮ್ಮ ವಿಜ್ಞಾನಿಗಳ ಶ್ರಮಕ್ಕೆ ದೊರೆತ ಸಾರ್ಥಕ ಫಲ. ರಾಷ್ಟ್ರೀಯ ಬಾಹ್ಯಾಕಾಶ ದಿನವು ಆ ಸಾಧನೆಯನ್ನು ಸ್ಮರಿಸಿ ಮುಂದಿನ ತಲೆಮಾರಿಗೆ ಪ್ರೇರಣೆ ನೀಡು ನೀಡುವ ಉತ್ಸವವಾಗಿದೆ. ಚಂದ್ರಯಾನ ಮೂರು ಯಾತ್ರೆ ನಮಗೆ ತಿಳಿಸಿತು, ದೃಢ ಸಂಕಲ್ಪ ಮತ್ತು ಶ್ರಮದಿಂದ ಅಸಾಧ್ಯವೆನಿಸಿದ್ದು ಕೂಡ ಸಾಧಿಸಬಹುದು. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.